ಭಿನ್ನಮತದ ಬೇಗುದಿ ಈಗಾಗಲೇ ಕಮಲ ಪಡೆಯನ್ನ ಸುಡ್ತಾ ಇದೆ. ಕಾರಣ, ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಅವರು ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿದ್ರೆ, ಮತ್ತೊಂದು ಕಡೆ ರೆಬೆಲ್ಸ್ ಟೀಮ್ ಈಗಾಗಲೇ ಅದಕ್ಕೆ ಒಂದು ಗುನ್ನ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಯತ್ನಾಳ್ ಅವರು ಈಗ ಮಾತನಾಡ್ತಾ ಇದ್ದಾರೆ ಈ ಟೀಮ್ ಅಲ್ಲಿ ಇರುವವರು. ಹಾಗಾದ್ರೆ ಏನ್ ಹೇಳ್ತಿದ್ದಾರೆ ನೋಡೋಣ.
ದೇಶಕ್ಕೆ ಅದು ಅವಶ್ಯನೇ ಇಲ್ಲ. ಆದರೆ ನಮ್ಮ ಕಡೆಯಿಂದ ಏನಾಗ್ತಾ ಇದೆ, ಅವರು ಎಷ್ಟು ಇವತ್ತು
ಮಾಹಿತಿಗಳು
ಇಷ್ಟು ಅಷ್ಟೇ ನಮ್ಮಲ್ಲಿ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ ರೈತರು ರೈತರು ಕೊಟ್ಟಿದ್ದಾರೆ, ಮಠ ಮಂದಿರಗಳು ಕೊಟ್ಟಿದ್ದಾರೆ. ಇವು ಎಷ್ಟೋ ಮಾಹಿತಿಗಳು ನಮ್ಮ ಜಂಟಿ ಸಮಿತಿಗಿಲ್ಲ ಮತ್ತು ಕೇಂದ್ರ ಸರ್ಕಾರಕ್ಕಿಲ್ಲ. ಮತ್ತು ರಾಜ್ಯ ಸರ್ಕಾರ ಜಮೀರ್ ಅಹ್ಮದ್ ಖಾನ್ ಬಂದ ಮೇಲೆ ಪ್ರಚೋದನಾತ್ಮಕವಾಗಿ ಪ್ರತಿ ಜಿಲ್ಲೆಯಲ್ಲಿ ಅಡ್ಡಾಡಿ ಇದು ಕಬರಸ್ಥಾನ ಹಿಂಗೆ ಕಟ್ಟಬೇಕು, ಇದಕ್ಕೆ ಹಸಿರು ಬಣ್ಣ ಇರಬೇಕು, ಯಾ ಸೈತಾನಗಳು ಅಂದ್ರೆ ಯಾರು, ಸೈತಾನಗಳಂದ್ರೆ ಹಿಂದೂಗಳು, ನಾನ್ ಕ್ರಿಶ್ಚಿಯನ್ರು, ಇವರೆಲ್ಲರೂ ಸೈತಾನಗಳೇ. ಅವನು ಅವನ ಲೆಕ್ಕಿರಲಿ. ಯಾಕಂದ್ರೆ ಅವರು ಅವರು ಇಸ್ಲಾಂ ಧರ್ಮದಾಗ ಹೇಳ್ತದೆ ನಾವೆಲ್ಲ ಕಾಫಿರ್ ಅಂತೇಳಿ. ಅಂದರೆ ಸೈತಾನಕ್ಕೆ ಹೋಲಿಸಿ ಮಾತಾಡಿ ಪ್ರಚೋದನೆ ಮಾಡಿ ಏನು ವಕಫ್ ಏನೋ ಒಂದು ಅದಾಲತ್ ಮಾಡಿದ್ರು, ಅದರಿಂದ ಅಧಿಕಾರಿಗಳ ಮೇಲೆ ಧಮಕಿ, ನೀವು ಹದಿನೈದು ದಿವಸದಲ್ಲಿ ಎಂಟ್ರಿ ಮಾಡಬೇಕು, ಇಲ್ಲದೇ ಇದ್ದರೆ ಸಿ ಎಮ್ ನನಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಮ ಮ್ಯಾಗ ಆ್ಯಕ್ಷನ್ ತೊಗೋತೀನಿ, ಏನು ಏಕವಚನದಲ್ಲಿ ತಹಸೀಲ್ದಾರು ಎ ಸಿ ಡಿ ಸಿಗೆ ಈ ರೀತಿ ಅಧಿಕಾರಿಗಳು ಸಹ ಬೆಚ್ಚ ಬಿದ್ದಿದ್ದಾರೆ. ಅವರು ಸಹ ಆಫ್ the record ನಮ್ಗೆ ಹೇಳ್ತಾರೆ, ಏನು ಸರ್ ಇದು, ಅವನು ಏನು ಬೇಕಾದ್ದು ನಮ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಇದು ಏನಾದರೂ ಒಂದು ಇದು ಆಗಬೇಕು ಅನ್ನೋ ನಾವೆಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇನು, ನೀವು ಅಮೆಂಡ್ಮೆಂಟ್ ಆಗುತ್ತನ ಯಾವುದೇ ಎಂಟ್ರಿ ಮಾಡ್ತಕ್ಕದ್ದಲ್ಲ. ಅಮೆಂಡ್ಮೆಂಟದ ಸ್ವರೂಪನೂ ಬದಲಾವಣೆ ಆಗ್ಬೋದು ನಾಳೆ ಲೋಕಸಭೆಯಲ್ಲಿ, ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ನಾವು ಡಿಮಾಂಡ್ ಹೇಳಕತ್ತಿದ್ದು ಟ್ರಿಬ್ಯುನಲ್ ರದ್ದಾಗಬೇಕು. ಟ್ರಿಬ್ಯುನಲ್ ರದ್ದಾಗದೇ ಇದ್ದರೆ ನಮ್ಮ ಯಾವ ರೈತರಿಗೆ, ಇವತ್ತು ಮುಸ್ಲಿಂ ರೈತರು ಅದಾರೆ, ಅವು ಮುಲ್ಲಾ ಜಾಗೀರ್ದಾರ್ ಇನಾಮದಾರ್ ಮುಸ್ಲಿಂ ಜನಾಂಗದಾಗೂ ಕೆಲವೊಂದು ಹಿಂದೆ ಅವ್ರಿಗೂ ಅದನ್ನು ಬ ಇದರಲ್ಲಿ ಅವ್ರಿಗೆ ದಾನ ರೂಪದಲ್ಲಿಯೋ ತೊಗೊಂಡು ಅವು ಸಹಿತ ವಕಫ್ ಆಗಿವೆ. ಅವರು ಇದರ ಈ ಹೋರಾಟದ ಪರವಾಗಿಯೇ ಇದ್ದಾರೆ. ಅವರು ಪತ್ರಿಕಾಗೋಷ್ಠಿ ಇವತ್ತು ಬಿಜಾಪುರನಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಧಾರವಾಡದಲ್ಲಿ ಮಾಡಿದ್ದಾರೆ. ಈ ರೀತಿ ಒಂದು ಭಾಳ ಭಾಳ ಜ್ವಲಂತ ಸಮಸ್ಯೆ ಇರೋದ್ರಿಂದ ನಾವು ಸುಮ್ಮನೆ ಕೈ ಕಟ್ಕೊಂಡು ಕೊಟ್ಟಬಾರ್ದು. ಈ ಇದಕ್ಕೆ ಜನಜಾಗೃತಿ ಮಾಡಬೇಕು. ಇಡೀ ರಾಜ್ಯದಲ್ಲಿ ಈ ಒಂದು ವಕಫ್ ಅನ್ನೋಂಥ ಕರಾಳ ಶಾಸನ ಬಗ್ಗೆ ಮನವರಿಕೆ ಮಾಡಿಕೊಳ್ಳುವಂಥ ಒಂದು ಹೋರಾಟವನ್ನು ನಾವು ಕೈಗೊಳ್ತೀವಿ.
ಸರ್, ನೀವೇ ಸರ್
ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಈ ಇನಾಮ್ ರದ್ದತಿ ಇರ್ಬೋದು ಅಥವಾ ಭೂ ಸುಧಾರಣೆ ಕಾಯ್ದೆ ಇರ್ಬೋದು, ಅದು ಅನ್ವಯ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಯಾವುದು ಕ್ಲೇರಿಫಿಕೇಶನ್ ಇಲ್ರಿ. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಏನು ಮಾಡ್ಯಾರಲ್ಲ, ಸುಪ್ರೀಂ ಕೋರ್ಟ್ ಒಂದು ಕಡೆ ಹಂಗೆ ಹೇಳ್ತದೆ, ಒಂದೊಂದು ಕೋರ್ಟ್ನಲ್ಲಿ ಇದು ನಮಗೆ ಸಂಬಂಧ ಇಲ್ಲ, ಇದು ವಕಫ್ ಅದು ಅಲ್ಲೇ ನೀವು ಟ್ರಿಬ್ಯುನಲ್ಗೆ ಹೋಗಿರುತ್ತೋ ಆದೇಶಗಳು. ಕನ್ಫ್ಯೂಷನ್ ಇರೋದ್ರಿಂದ ಒಂದು ಕ್ಲಿಯರ್ ಒಂದು ಅಮೆಂಡ್ಮೆಂಟ್ನಲ್ಲಿ ಇದೆಲ್ಲ ಸೇರಬೇಕು.
ಯತ್ನಾಳ್, ಇದು ನೀವ್ ಹೇಳ್ತಾ ಇದ್ದೀರಾ ಈಗ ಅಂದ್ರೆ ಈಗ ನೋಟಿಸ್ ಸಂಬಂಧ.
ಸೊ ಬಿಜೆಪಿ ಅತೃಪ್ತರಿಂದ ಪ್ರತ್ಯೇಕ ಹೋರಾಟದ ಘೋಷಣೆಯನ್ನ ಕೂಡ ಈಗಾಗಲೇ ಮಾಡಲಾಗಿದೆ. ಇಡೀ ರಾಜ್ಯದಂತೆ ನಾವು ಪ್ರತ್ಯೇಕ ಹೋರಾಟವನ್ನ ಮಾಡ್ತೀವಿ ಅಂತ. ಇನ್ನೊಂದು ಕಡೆ ಈಗಾಗಲೇ ವಿಜೇಂದ್ರ ವಿರುದ್ಧ ಕೂಡ ಇವರ ಭಿನ್ನಮತ ಹೇಗಿದೆ ಅನ್ನೋದು ಗೊತ್ತಿದೆ. ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದ ಕೆಳಗಿಳಿಸಬೇಕು ಅಂತ ಹೇಳಿ. ಇಂಥ ಸಂದರ್ಭದಲ್ಲಿ ಮಧು, ಈಗಾಗಲೇ ಒಂದ್ ಕಡೆ ವಿಜೇಂದ್ರ ಅವರ ಒಂದು ಸಂಭ್ರಮಾಚರಣೆಯಲ್ಲಿ ಇದ್ರೆ ಮತ್ತೊಂದು ಕಡೆ ಅದಕ್ಕೆ ಒಂದು ಪೆಟ್ಟು ಕೊಡುವಂತಹ ಪ್ರಯತ್ನ ಈ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿ.
ಅಫ್ಕೋರ್ಸ್ ಒಂದು ವರ್ಷದ ಪದಗ್ರಹಣದ ಸಂಭ್ರಮಾಚರಣೆಯ ಲೆಕ್ಕಾಚಾರದಲ್ಲಿ ವಿಜಯೇಂದ್ರ ಇದ್ದರೆ ಈ ರೆಬಲ್ಸ್ಗಳಿಗೆ ಅವ್ರದ್ದೇ ಆದಂಥ ವೇದಿಕೆ ಸೃಷ್ಟಿಯಾಗಿದೆ. ಇದರಲ್ಲಿ ಜಮೀರ್ ಅಹ್ಮದ್ ಅವರ ಒಂದು ಪಾತ್ರ ಎಷ್ಟಿದೆ ಅವರಿಗೆ ಅಸ್ತ್ರ ಕೊಟ್ಟಿರೋದ್ರಲ್ಲಿ, ವಿಜಯೇಂದ್ರ ಅವ್ರದ್ದು ಕೂಡ ಅಷ್ಟೇ ಇದೆ. ಯಾಕಂದರೆ ಅವರು ಏನು ಟೇಕ್ ಆಫ್ ಮಾಡಿದಾಗ, ಅಂದರೆ ಟೇಕ್ ಆಫ್ ಆದಾಗ ಇದ್ದಂಥ ವೈಬ್ರೆನ್ಸ್ ಇತ್ತಲ್ಲ, ಅದು ಇವಾಗ ಕಾಣಿಸ್ತಾ ಇಲ್ಲ. ಒಂದು ವರ್ಷದಲ್ಲಿ ಮೂಡ ಒಂದು ಪಾದಯಾತ್ರೆ ಬಂತು, ಒಂದು ಹಂತದಲ್ಲಿ ಸಂಘಟನೆ ಮತ್ತೊಂದು ಲೆಕ್ಕಾಚಾರಗಳಾದವು ಅಂದರೂ ಕೂಡ ಮಧ್ಯೆ ಅಲ್ಲಿ ಜೆ ಡಿ ಎಸ್ ಬರಲ್ಲ ಅಂತೇಳಿ ಆಮೇಲೆ ಎಂಟ್ರಿ ಕೊಟ್ಟು ಲೇಟ್ ಎಂಟ್ರಿಯಲ್ಲಿ ಅವರು ಹೈಜಾಕ್ ಮಾಡಿದಂಥ ರೀತಿ ಇದೆಯಲ್ಲ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಅದು ಡೈಲ್ಯೂಟ್ ಆಯಿತು ಹೋರಾಟ. ಅವ್ರು ಏನೇ ಒಂದು ಹೋರಾಟವನ್ನು ಮಾಡಿರ್ಬೋದು, ಸೊ ಅಲ್ಲಿ ಜಂಟಿ ಹೋರಾಟ ಆಯಿತು. ಇಲ್ಲಿ ವಿಜಯೇಂದ್ರ ಅವರ ವಿರುದ್ಧ ಸದಾಕಾಲ ಒಂದು ಒಂದು ಎಚ್ಚರಿಕೆ ಹೆಜ್ಜೆ ಅಥವಾ ಒಂದು ಕಿರಿಕಿರಿ ಹೆಜ್ಜೆಯನ್ನು ಇಡ್ತಾನೆ ಇರುವಂಥ ಒಂದು ರೆಬಲ್ಸ್ ಟೀಮಿಗೆ ಈ ಒಂದು ವಿವಾದ ದೊಡ್ಡ ಮಟ್ಟದ ಅಸ್ತ್ರ ಆಗಿದೆ. ಈ ಕಾರಣಕ್ಕೆ ಶೋಭಾ ಕರಂದ್ಲಾಜೆ ಮತ್ತು ಯತ್ನಾಳ್ ಒಂದು ಜಂಟಿ ಪ್ರಯತ್ನವನ್ನು ಪ್ರಯೋಗಾರ್ಥವಾಗಿ ಮಾಡಿದ್ರು. ಅದಾದ ಮೇಲೆ ಅದಕ್ಕೆ ಬಂದಿರುವಂಥ ರೆಸ್ಪಾನ್ಸನ್ನು ನೋಡಿ ಇದು ಸರಿಯಾದ ಸಮಯ, ಸರಿಯಾದ ರೀತಿ ವಿಜಯೇಂದ್ರ ಅವರಿಗೆ ಕಿರಿಕಿರಿ ಮಾಡಲಿಕ್ಕೆ ಅನ್ನುವಂಥದ್ದು ಗೊತ್ತಾಗಿರೋದ್ರಿಂದ ಮತ್ತು ದೊಡ್ಡ ಮಟ್ಟದಲ್ಲಿ ಇದನ್ನು ರಾಜ್ಯವ್ಯಾಪಿ ಹೋರಾಟ ಮಾಡ್ತೀವಿ. ಈ ಮೂಲಕ ಈಗಾಗಲೇ ಅವ್ರು ಘೋಷಣೆ ಮಾಡಿಬಿಟ್ಟಿದ್ದಾರೆ, ಭವಿಷ್ಯದ ಲೀಡರ್ಸ್ ನಾವು ಅಂತ.
ಓಕೆ,
ಕರಂದ್ ಶೋಭಾ ಅವರಿರ್ಬೋದು, ನಾವಿರ್ಬೋದು, ಭವಿಷ್ಯದ ಲೀಡರ್ಸ್ ಅಂತ. ಈ ಹಿಂದೆ ಏನೇನು ವಾಚಾಮ ಗೋಚರ ಬೈಕ್ ಕಟ್ಟಿದರೆ ಅದು ಇತಿಹಾಸ, ಅದೆಲ್ಲ ರಾಜಕೀಯ ನಾಯಕರಿಗೂ ಆಗುತ್ತೆ, ಇವ್ರಿಗೂ ಆಗಿದೆ.
ಹೌದು,
ಸೊ ಇವಾಗ ಶತ್ರುವಿನ ಶತ್ರು ಮಿತ್ರ ಅಂತ ಇವಾಗ ಶೋಭಾ ಕರಂದ್ಲಾಜೆ ಅವರು ಕೂಡ ಒಂದು ಅಂತರ ಇರೋದ್ರಿಂದ ಟಿಕೆಟ್ ಕೊಡ್ಸೋ ಕೊಡ್ಸಿರೋ ಕೊಡ್ಸಿರೋದ್ರಲ್ಲಿ, ಮಂತ್ರಿ ಆಗಿರೋದ್ರಲ್ಲಿ ಬಿ ಎಸ್ ವೈ ಪಾತ್ರ ಇದ್ರೂ ಕೂಡ ವಿಜಯೇಂದ್ರ ಅವ್ರ ಜೊತೆ ಅಷ್ಟಕ್ಕಷ್ಟೇ ಅನ್ನುವಂಥದ್ದು ರಾಜಕೀಯ ಓಪನ್ ಸೀಕ್ರೆಟ್. ಈ ಹಿನ್ನೆಲೆಯಲ್ಲಿ ಅಲ್ಲಿ ಎಲ್ಲರೂ ಕೂಡ ಆ ಟೀಮಲ್ಲಿ ಒಂದಷ್ಟು ವಿಸಿಬಲ್ ಆಗಿ ಅವರೆಲ್ಲ ನಾಲ್ಕೈದು ಜನ ಕೂತಿದ್ದಾರೆ.
ರೈಟ್.
ಆದರೆ ಅದ್ರ ಆಚೆಗೆ ಇನ್ವಿಸಿಬಲ್ ಆಗು ಕೂಡ ಸುಮಾರು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಈ ವಿಚಾರದಲ್ಲಿ ಚೆಕ್ ಅಂಡ್ ಬ್ಯಾಲೆನ್ಸ್ ಮಾಡೋ ರೀತಿ, ಪಕ್ಷಕ್ಕೂ ಅನುಕೂಲ ಆಗೋ ರೀತಿ, ಅವ್ರಿಗೂ ಅನುಕೂಲ ಆಗೋ ರೀತಿ ವಿಜಯೇಂದ್ರ ಅವರನ್ನ ಕಾಡ್ತಾ ಇರುವಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಎಸ್ ಪಟೇಲ್ ರೇ, ಶಿಸ್ತಿನ ಪಕ್ಷದಲ್ಲಿ ಮತ್ತೆ ಮತ್ತೆ ಇಂತಹದ್ದು ಅದಕ್ಕೆ ಯಾವುದೇ ರೀತಿಯಂತ ಕಡಿವಾಣ ಇಲ್ಲ ಅನ್ನುವಂಥದ್ದು.
ನಿಮಗೆ ನೋಡಿ, ಇಂಥ ಮಹತ್ವದ ಘೋಷಣೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಅಂತ ಇರುತ್ತೆ, ಒಂದು ವ್ಯವಸ್ಥೆ ಇರುತ್ತೆ. ಆ ವ್ಯವಸ್ಥೆಯನ್ನು ಮೀರಿ ಒಂದು ತಂಡ ಓಪನ್ ಆಗಿ ಪ್ರೆಸ್ ಮೀಟ್ ಮಾಡುತ್ತೆ, ಓಪನ್ ಆಗಿ ಹೋರಾಟವನ್ನು ಮಾಡುತ್ತೆ, ಓಪನ್ ಆಗಿ ಹೇಳಿಕೆಗಳು ಕೊಡುತ್ತೆ.
ಹೌದು, ಪ್ರತ್ಯೇಕ ಹೋರಾಟ.
ಇವರು ನಮ್ಮ ಅಧ್ಯಕ್ಷ, ಒಬ್ಬ ರಾಜ್ಯಾಧ್ಯಕ್ಷ ಮಾಡೋದು ಯಾರೋ ಇವ್ರದ್ದೇ ಒಂದು ಪಾರ್ಟಿ ಸಿಸ್ಟಮ್ ಮಾಡಿರ್ತಕ್ಕಂಥ, ಹೈಕಮಾಂಡ್ ಮಾಡಿರ್ತಕ್ಕಂಥದ್ದು, ಅಲ್ಲಿ ದೊಡ್ಡ ದೊಡ್ಡ ನಾಯಕರು ಇರ್ತಕ್ಕಂಥದ್ದು. ಪಾರ್ಟಿ ಸಿಸ್ಟಮ್ ಮಾಡಿದ ಇವರು ಒಪ್ಕೊಳ್ಳಲ್ಲ, ಪ್ರತ್ಯೇಕ ಹೋರಾಟ ಮಾಡ್ತಾರೆ, ನಮ್ಮ ಅಧ್ಯಕ್ಷ ಅಲ್ಲ, ಅವ್ರನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋ ಮುಖಾಂತರ ಅಲ್ಲಿ ಎಲ್ಲ ಒಂದು ಕಡೆ ಇವ್ರಿಗೆ ಯಾರೋ ಪುಷ್ ಮಾಡ್ತಿದ್ದಾರೆ, ಹೈಕಮಾಂಡಲ್ಲಿ ಇವ್ರಿಗೆ ಯಾರೋ ಪುಷ್ ಮಾಡ್ತಾರೆ. ಅಷ್ಟು ಸುಲಭ ಅಲ್ಲ. ಬೇರೆ ಇವರು ಈಗ ನೀವು ಯಾವ ಕಾರಣದಲ್ಲೂ ಕೂಡ ಕಾಂಗ್ರೆಸ್ ಬಗ್ಗೆ ಇವ್ರಿಗೆ ಮಾತನಾಡೋಕೆ ನೈತಿಕತೆ ಇಲ್ಲ. ಯಾಕಂತ ಹೇಳಿದ್ರೆ ಇವರೇ ಪಾರ್ಟಿದಲ್ಲೇ ಈಗ ಮನೆಯೊಂದು ಮೂರು ಬಾಗಿಲಲ್ಲ, ಇದು ಮನೆಯೊಂದು ಮೂವತ್ತು ಬಾಗಿಲಾಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಇವತ್ತು ಗಮನಿಸಿದರೆ ಒಂದು ಪಾರ್ಟಿ ಪ್ರೆಸಿಡೆಂಟು ಹೋರಾಟವನ್ನು ಘೋಷಣೆಯನ್ನು ಮಾಡಬೇಕಿತ್ತು. ಆದರೆ ಒಂದು ಟೀಮು ಸಪ್ರೇಟಾಗಿ, ಅದು ಅವರು ಎಮ್ ಎಲ್ ಎಗಳಿದ್ದಾರೆ ಅಲ್ಲಿ, ಈಗ ಎರಡು ಜನ ಎಮ್ ಎಲ್ ಎಗಳು, ಹಾಲಿ ಎಮ್ ಎಲ್ ಎಗಳೇ ಎಮ್ ಎಲ್ ಎಗಳು ಘೋಷಣೆ ಮಾಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಭಾರತೀಯ ಜನತಾ ಪಕ್ಷದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಅತಿ ದೊಡ್ಡ ಬಿರುಕು ಆಗೋದು ಸಾಧ್ಯತೆ ಇರ್ತಕ್ಕಂಥ. ವಿಜೇಂದ್ರ ಅವರು ಆರಂಭದಲ್ಲಿದ್ದಂಥ ಕಿಕ್ ಏನಿತ್ತು, ಆರಂಭದಲ್ಲಿದ್ದಂಥ ಅವರಿಗಿದ್ದಂಥ ಒಂದು ಭೂಮಿ ಇತ್ತಲ್ಲ, ಅದು ದಿನೇ ದಿನೇ ಡೌನ್ಫಾಲ್ ಆಗ್ತಿರ್ತಕ್ಕಂಥವ್ರ ಜನಪ್ರಿಯತೆ ಇದು ಒಂದು ಎಕ್ಸಾಂಪಲ್. ಯಾಕಂದ್ರೆ ಇದನ್ನ ಅವರು ಎಲ್ಲ ಹೈಕಮಾಂಡ್ ಥ್ರೂ ಹೋಗಿ ಅದನ್ನ ಇದನ್ನು ಸ್ಟಾಪ್ ಮಾಡಲಿಕ್ಕೂ ಆಗಲಿಲ್ಲ, ಅಥವಾ ಇವ್ರ ವಿರುದ್ಧ ನೇರವಾಗಿ ಅಟ್ಯಾಕ್ ಮಾಡೋಕ್ಕೂ ಅವ್ರಿಗೆ ಆಗ್ತಾ ಇಲ್ಲ, ಮತ್ತು ಇವರ ಹೋರಾಟಕ್ಕೆ ಪ್ರತಿಯಾಗಿ ಅವರೇನು ಪ್ಲ್ಯಾನ್ಗಳು ಮಾಡಲಿಕ್ಕೂ ಆಗ್ತಾ ಇಲ್ಲ. ನೋಡಿ, ಒಂದು ವರ್ಷದ ಸಂಭ್ರಮನ ವಿಜೇಂದ್ರ ಅವರು ಆಚರಿಸ್ತಿದ್ದಾರೆ. At the same time Vijayendra ಇವತ್ತು ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ನಡೆಸ್ತಿದ್ದಾರೆ. ಅವ್ರಿಗಿಂತ ಮೊದಲು ಒನ್ ಅವರ್ ಬಿಫೋರ್ ಇವರು ಇವು ಪ್ರತ್ಯೇಕವಾದ ಹೋರಾಟವನ್ನು ಘೋಷಣೆಯನ್ನು ಮಾಡ್ತಾರೆ. ಅವ್ರು ನಮ್ಮ ಅಧ್ಯಕ್ಷರು ಅಂತೇಳಿ ಘೋಷಣೆಯನ್ನು ಮಾಡ್ತಾರೆ. ಅತ್ಯಂತ ಶಿಸ್ತಿನ ಪಕ್ಷ ಅಂತ ಬಹುಶಃ ನಾವು ನೀವು ಪೇಪರ್ಲ್ಲಿ ಬರಿತೀವಿ ಅನಿಸುತ್ತೆ. ಬಹುಶಃ ಇಲ್ಲಿ ಶಿಸ್ತಿನ ಪಕ್ಷ ಅಂತ ಅನ್ನೋಕ್ಕಿಂತಲೂ ಇಲ್ಲಿ ಬಹುಶಃ ಇವರು
ಅಥವಾ ಆ ಶಿಸ್ತಿಗೋಸ್ಕರನೂ ಈ ರೀತಿ ಸೂತ್ರ ಮಾಡಿರ್ಬೋದಾ ಅಂತ. ಈಗ ನಾವೆಲ್ಲ ಬೀರ್ಬಲ್ ತೆನಾಲಿರಾಮ ಕತೆಗಳಲ್ಲಿ ಕೇಳಿರ್ತೇವಲ್ಲ, ಅಂದ್ರೆ ಕುರಿಗೆ ಅಥವಾ ಯಾವುದೋ ಒಂದು ಮೇಕೆಗೆ ಒಳ್ಳೆ ಏನು ಸ ಪೊಗರ್ದಸ್ತ ಆದಂಥ ಆಹಾರವನ್ನು ಇಟ್ಟು ಎದುರುಗಡೆ ಸಿಂಹವನ್ನ ಅಥವಾ ಹುಲಿನ ಇಟ್ಟಿರ್ತಾರೆ, ತಿಂದ್ರು ಕೂಡ ಡಯಟ್
ರೆಡಿ ಮಾಡಿ. Okay,
ಇರ್ಬೋದು ಇರ್ಬೋದು ಆದರೆ
ಆಗಬೇಕು ಅಂತ. ಆ ರೀತಿ ಒಂದು ಪರಿಸ್ಥಿತಿಯಲ್ಲಿ ಮ್ಯಾನೇಜ್ ಮಾಡ್ತಿರೋ ರೀತಿ ಕಾಣಿಸ್ತಾ ಇದೆ
ಎಸ್ of course.
yes yes so ನೋಡೋಣ ಏನು ಆಗತ್ತೆ ಇದಕ್ಕೆ.
Vijayendra ಅವರನ್ನ.
ವಿಜೇಂದ್ರ ಅವರಾಗಿರ್ಬೋದು, ಇಡೀ ಒಂದು ಪಕ್ಷ ಏನು ಹೇಳುತ್ತೆ ಅಂತ. Thank you so much ಇಬ್ಬರಿಗೂ ಕೂಡ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.
Thank you.